ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ಈ ಬಾರಿಯ PKL top 10 ಅತಿ ಹೆಚ್ಚು ಆವರೇಜ್ ಟ್ಯಾಕಲ್ ಪಾಯಿಂಟ್ಸ್ ಇರೋ ಡಿಫೆಂಡರ್ ಯಾರು ಅಂತ. ಅಂದರೆ ಯಾವೊಬ್ಬ ಡಿಫೆಂಡರ್ ಬಂದ್ಬಿಟ್ಟು ಪ್ರತಿ ಪಂದ್ಯದಲ್ಲಿ ಆವರೇಜ್ ಆಗಿ ಹೆಚ್ಚು ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ ಅಂತ ನೋಡೋಣ. ಮತ್ತೆ ಈ ಒಂದು ಲಿಸ್ಟಲ್ಲಿ ನಮ್ಮ bengaluru bullsನ ಕೂಡ ಇಬ್ಬರು ಡಿಫೆಂಡರ್ಗಳು ಇದ್ದಾರೆ. ಹಾಗಾಗಿ ಅವರು ಈ ಲಿಸ್ಟಲ್ಲಿ ಯಾವೊಂದು ಕ್ರಮದಲ್ಲಿ ಬರ್ತಾರಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ಬಾರಿಯ PKL top 10 ಅತಿ ಹೆಚ್ಚು ಆವರೇಜ್ ಪಾಯಿಂಟ್ಸ್ ಇರುವ ಆಟಗಾರರಲ್ಲಿ 10ನೇ ಸ್ಥಾನದಲ್ಲಿರುವ ಡಿಫೆಂಡರ್ ಬಂದ್ಬಿಟ್ಟು ಯು ಮುಂಬಾದ ರಿಂಕು ಶರ್ಮಾರವರು. ಇವರು ಪ್ರತಿ ಪಂದ್ಯದಲ್ಲಿ ಆವರೇಜ್ ಆಗಿ 2.67ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಅಂದರೆ ಇವರಲ್ಲಿ ಯಾವುದೇ ಒಂದು ಪಂದ್ಯವನ್ನು ಆಡಿದ್ದರೆ ಆ ಒಂದು ಪಂದ್ಯದಲ್ಲಿ ಕನಿಷ್ಠ ಪಕ್ಷ 3 ಪಾಯಿಂಟ್ಸ್ ಅನ್ನು ಗಳಿಸುತ್ತಾರೆ. ನಂತರ 9ನೇ ಆಟಗಾರ ಬಂದ್ಬಿಟ್ಟು ಬೆಂಗಾಲ್ ವಾರಿಯರ್ಸ್ ನಿತೇಶ್ ಕುಮಾರ್ ಅವರು. ಇವರು ಕೂಡ ಪ್ರತಿ ಪಂದ್ಯದಲ್ಲಿ ಆವರೇಜ್ ಆಗಿ 2.73ರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ನಂತರ ಇಲ್ಲಿ 8ನೇ ಆಟಗಾರ ಬಂದ್ಬಿಟ್ಟು ಪುಣೇರಿ ಪಲ್ಟನ್ಸ್ ವಿಶಾಲ್ ಭಾರದ್ವಾಜ್ ಅವರು. ಇವರು ಕೂಡ ಪ್ರತಿ ಪಂದ್ಯದಲ್ಲಿ 2.75ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ನಂತರ 7ನೇ ಆಟಗಾರ ಬಂದ್ಬಿಟ್ಟು ದಬಂಗ್ ಡೆಲ್ಲಿಯ ಫಜಲ್ ಅತ್ರಾಚಲಿ ಅವರು. ಇವರು ಕೂಡ 2.90 ಅಂತೆ ಪ್ರತಿ ಪಂದ್ಯದಲ್ಲಿ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ನಂತರ 6ನೇ ಆಟಗಾರ ಬಂದ್ಬಿಟ್ಟು UP Yoddhas Sumit Sangwan ಅವರು. ಇವರು ಇಲ್ಲಿ ಪ್ರತಿ ಪಂದ್ಯದಲ್ಲಿ 2.91 ಅಂದರೆ ಆಲ್ಮೋಸ್ಟ್ ಆಗಿ 3ರಂತೆ ಪ್ರತಿ ಪಂದ್ಯದಲ್ಲಿ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ನಂತರ 5ನೇ ಆಟಗಾರ ಬಂದ್ಬಿಟ್ಟು ಪಟ್ನಾ ಪೈರೇಟ್ಸ್ನ ಅಂಕಿತ್ ಜಾಗ್ಲನ್ ಅವರು. ಇವರು ಕೂಡ ಪ್ರತಿ ಪಂದ್ಯದಲ್ಲಿ 3.02ರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆಮೇಲೆ ಈ ಲಿಸ್ಟಲ್ಲಿರುವ 4ನೇ ಆಟಗಾರ ತಮಿಳ್ ತಲೈವಾಸ್ನ ಸಾಗರ್ ರಾಠಿ. ಇವರಲ್ಲಿ ಪ್ರತಿ ಪಂದ್ಯದಲ್ಲಿ 3.18ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಸೊ ಈಗ ನಾವು ಈ ಲಿಸ್ಟಿನ ಟಾಪ್ 3ಗೆ ಬಂದಿದ್ದೇವೆ. ಮತ್ತು ನಮ್ಮ bengaluru bullsನ ಇಬ್ಬರು ಆಟಗಾರರು ಕೂಡ ಟಾಪ್ 3ಯಲ್ಲೇ ಇದ್ದಾರೆ. ಸೊ ನಾವೀಗ ಮೂರನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ bengaluru bullsನ ಅಂಕುಶ್ ರಾಠಿ ಅವರು. ಹೌದು ಫ್ರೆಂಡ್ಸ್, ಅಂಕುಶ್ ರಾಠಿ ಅವರು PKL ಇತಿಹಾಸದಲ್ಲಿ ಪ್ರತಿ ಪಂದ್ಯದಲ್ಲಿ 3.29ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ನಾವು ಈ ಬಾರಿ ಕೂಡ ಹೇಳಬಹುದು, ಖಂಡಿತವಾಗಿ ಇವರು ಎಲ್ಲ ಪಂದ್ಯದಲ್ಲಿ ಮಿನಿಮಮ್ 3 ಪಾಯಿಂಟ್ಸ್ ಅನ್ನು ಗಳಿಸಬಹುದು ಅಂತ. ನಂತರ ಈ ಲಿಸ್ಟಿನ ಎರಡನೇ ಆಟಗಾರ ಬಂದ್ಬಿಟ್ಟು ನಮ್ಮ ತಂಡದ ಯೋಗೇಶ್ ದಯ್ಯರ್ ಅವರು. ಇವರು ಕೂಡ ಪ್ರತಿ ಪಂದ್ಯದಲ್ಲಿ 3.31ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಈ ಇಬ್ಬರು ಸೇರಿ ಪ್ರತಿ ಪಂದ್ಯದಲ್ಲಿ ಆವರೇಜ್ ಆಗಿ 7ರಂತೆ ಪಾಯಿಂಟ್ಸ್ ಅನ್ನು ಗಳಿಸುತ್ತಾರೆ. ಹಾಗಾಗಿ ಫ್ರೆಂಡ್ಸ್, ನಮ್ಮ ಡಿಫೆನ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನೀವು ಇದರಿಂದಲೇ ನೋಡಬಹುದು. ಆಮೇಲೆ ಈ ಲಿಸ್ಟಲ್ಲಿರುವ ಮೊದಲನೇ ಆಟಗಾರ ಬೇರೆ ಯಾರೂ ಅಲ್ಲ, ಗುಜರಾತ್ ಜೈಂಟ್ಸ್ನ ಮೊಹಮ್ಮದ್ ರೆಜಾ ಸದ್ಲೋಯಿ ಅವರು. ಹೌದು, ಎಲ್ಲರಿಗೂ ಕೂಡ ಗೊತ್ತೇ ಇದೆ ಮೊಹಮ್ಮದ್ ರೆಜಾ ಸದ್ಲೋಯಿ ಅವರು ಎಷ್ಟೊಂದು ಉತ್ತಮವಾದ ಡಿಫೆಂಡರ್ ಅಂತ. ಮತ್ತು ಇವರಲ್ಲಿ ಪ್ರತಿ ಪಂದ್ಯದಲ್ಲಿ 3.85 ಅಂದರೆ 4 ಅಂತಲೇ ಹೇಳಬಹುದು. ಇವರು ಪ್ರತಿ ಪಂದ್ಯದಲ್ಲಿ 4ರಂತೆ ಆವರೇಜ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರೇ ಈ ಲಿಸ್ಟಲ್ಲಿ ಟಾಪಲ್ಲಿ ಇದ್ದಾರೆ. ಸೊ ಇದು ಆಗಿತ್ತು ಈ ಬಾರಿ PKLನ top 10 highest average tackle points ಇರುವ ಆಟಗಾರರು. ಮತ್ತು ಈ ಲಿಸ್ಟಲ್ಲಿ ನಮ್ಮ bengaluru bullsನ ಮಾತ್ರ ಇಬ್ಬರು ಆಟಗಾರರು ಇದ್ದಾರೆ. ಮತ್ತು ಉಳಿದ ತಂಡಗಳ ಕೇವಲ ಒಂದು ಒಂದು ಆಟಗಾರ ಅಷ್ಟೇ ಇರೋದು. ಮತ್ತು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.